ನಿದ್ರಾಹೀನತೆ ಉದ್ವೇಗದಿಂದ ಬರುತ್ತೆ ಅನ್ನೋದು ನಮ್ಗೆ ಗೊತ್ತಿದೆ, ಕಾಮನ್ ಸಿಂಪ್ಟಮ್. ಬಟ್ ಕೆಟ್ಟ ಕೆಟ್ಟ ಭೀಕರವಾದ ಕನಸುಗಳು ಕೂಡ ಉದ್ವೇಗದಿಂದ ಸಫರ್ ಆಗ್ತಾ ಇರೋರಿಗೆ ಬರ್ತಾ ಇರುತ್ತೆ. ಎಷ್ಟೋ ಸಾರಿ ಉದ್ವೇಗವನ್ನು ಹ್ಯಾಂಡಲ್ ಮಾಡಬೇಕು ಅಂತ ಕೆಟ್ಟ ಚಟಗಳಿಗೆ ಒಳಗಾಗೋದು. ಉದ್ವೇಗದಿಂದ ತುಂಬ ನರಳುತ್ತಾ ಇದ್ದಾಗ ಯಾರು ತುಂಬ ಪ್ರೀತಿ ಪಾತ್ರರಿರ್ತಾರೋ ಅವ್ರನ್ನ ಪಂಚ್ ಬ್ಯಾಗ್ ಥರ ಉಪಯೋಗಿಸೋಕೆ ಶುರು ಮಾಡ್ತಾರೆ. ನಮಸ್ಕಾರ ವೀಕ್ಷಕರೇ, ಉದ್ವೇಗಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ ತುಂಬ ಜನ ಚಿತ್ರ ವಿಚಿತ್ರ ಸಮಸ್ಯೆಯಿಂದ ನರಳ್ತಾ ಇರ್ತಾರೆ. ಇನ್ನು ಉದ್ವೇಗ, ಸ್ಟ್ರೆಸ್ಸು ಅಥವಾ ಆಂಗ್ಸೈಟಿ ಅಂತ ಹೇಳಿದ್ರೆ ತುಂಬ ಕಾಮನ್ ಆಗಿ ಕೆಲವ್ರಿಗೆ ಕೆಲವು ಸಿಂಪ್ಟಮ್ಸ್ ಬಗ್ಗೆ ಗೊತ್ತಿರುತ್ತೆ. ಓ, ಉದ್ವೇಗದಲ್ಲಿ ಸಫರ್ ಆಗ್ತಾ ಇರೋರಾ, ಅವ್ರಿಗೆ ಒಂದು ರೀತಿ ತುಂಬ ಬೆವರು ಬರ್ಬೋದೇನೋ, ಅಥವಾ ಮಾತಾಡ್ಬೇಕಾದ್ರೆ ಆ ಧೈರ್ಯ ಇಲ್ಲದೆ ಏನೋ ಚಡಪಡಿಸಿರ್ಬೋದೇನೋ, ಮ್ಯಾಕ್ಸಿಮಮ್ ಅಂದರೆ ಎದೆ ದಬ್ದಬಾ ಅಂತ ಹೊಡ್ಕೊಂಡು ಈ ಎಕ್ಸಾಮ್ ಟೈಮಲ್ಲಿ ಟೆನ್ಷನ್ ಆಗ್ತಾ ಇತ್ತಲ್ಲ ಆ ಥರ ಫೀಲಿಂಗ್ ಬರ್ಬೋದೇನೋ ಅಂತ ಅಂದ್ಕೊಂಡಿರ್ತಾರೆ. ಇನ್ನೊಂದು ಸ್ವಲ್ಪ ಸ್ವಲ್ಪ ಉದ್ವೇಗದ ಬಗ್ಗೆ ಅಥವಾ ಆತಂಕದ ಬಗ್ಗೆ ತಿಳ್ಕೊಂಡಿರೋರು ಅಥವಾ ಅನುಭವಿಸಿರೋರು, ಇಲ್ಲ ಉದ್ವೇಗ ಅನ್ನೋದು ಅಷ್ಟಕ್ಕೆ ಸೀಮಿತ ಅಲ್ಲ, ನಮ್ಮಲ್ಲಿ ಉದ್ವೇಗ ಆಗ್ತಾ ಇದ್ರೂ ದೈಹಿಕವಾಗಿ ಬೇರೆ ಬೇರೆ ಥರದ ಚಾಲೆಂಜಸ್ಗಳು ನಮ್ಮಲ್ಲಿ ಉದ್ಭವ ಆಗುತ್ತೆ. ಉದಾಹರಣೆಗೆ ನಮಗೆ ನಿದ್ರೆನೇ ಸರಿಯಾಗಿ ಬರ್ದೇ ಇರೋದಿರಬಹುದು, ನೆನಪಿನ ಶಕ್ತಿ ಕಮ್ಮಿ ಆಗ್ತಾ ಇದೆ ಅನ್ನೋ ಥರದ ಸಮಸ್ಯೆ ಇರಬಹುದು, ಅಥವಾ ಕೆಲವು ಹೆಣ್ಮಕ್ಳಲ್ಲಿ ಋತುಚಕ್ರದಲ್ಲಿ ಪೀರಿಯಡ್ ಸೈಕಲಲ್ಲಿ ಏರುಪೇರು ಆಯಿತು, ಅಥವಾ ಉದ್ವೇಗ ಹೆಚ್ಚಾದಾಗ ಜೀರ್ಣಕ್ರಿಯೆಯಲ್ಲೇ ಸಮಸ್ಯೆ ಆಗೋ ಥರದ್ದೊಂದು ಗಂಭೀರ ಪರಿಸ್ಥಿತಿ ಇರಬಹುದು, ಅಥವಾ ಸಡನ್ನಾಗಿ ಓವರ್ ನೈಟ್ ಇಮಿಡಿಯೇಟಾಗಿ ನನ್ನ ಡಯಾಬಿಟಿಕ್ ಇದು ಶೂಟ್ ಆಗೋಯ್ತು, ಅದನ್ನು ನಾನು ಕಳೆದ 3-4 ದಿನದಲ್ಲಿ ಯಾವುದೋ ಒಂದು ವಿಷಯದ ಬಗ್ಗೆ ತುಂಬ ಸ್ಟ್ರೆಸ್ ಮಾಡ್ಕೊಂಡಿದ್ದೆ, ಅದರಿಂದ ನನಗೆ ಗೊತ್ತಾಯಿತು ಅದು ಶೂಟಪ್ ಆಗುತ್ತೆ, ಪ್ರತಿ ಸರಿ ಆ ರೀತಿ ಆಗ್ತಾ ಇದೆ ಅನ್ನುವಂಥ ಅನುಭವ ಇರಬಹುದು. ಅಥವಾ BP ಸಡನ್ನಾಗಿ ಶೂಟಪ್ ಆಗೋಯ್ತು, ಸಡನ್ನಾಗಿ BP raise ಆಗೋಯ್ತು, ನಾನು ಬೆಳಗ್ಗೆಯಿಂದ ಯಾವ್ದ್ರ ಬಗ್ಗೆನೂ ತುಂಬ ಇಂಟೆನ್ಸ್ ಆಗಿ ಚಿಂತೆ ಮಾಡ್ತಾ ಇದ್ದೆ ಅನ್ನೋ ಥರದ ಅನುಭವ ಆಗಿರಬಹುದು. ಅಥವಾ ತುಂಬ ಸಡನ್ನಾಗಿ ಕೋಪ ಬಂದ್ಬಿಡ್ತು, ರೇಗಾಡ್ಬಿಟ್ಟೆ, ಕೈಯಲ್ಲಿರೋದನ್ನ ಬಿಸಾಕ್ಬಿಟ್ಟೆ, ಹೊಡೆದೇ ಬಿಟ್ಟೆ ಹೋಗಿ ಅನ್ನೋ ಥರ ಸಡನ್ನಾಗಿ ಔಟ್ಬರ್ಸ್ಟ್ ಆಫ್ ಆ್ಯಂಗರ್ ಅಂತ ಕರಿತೀವಿ, ಆ ಥರದ ಸಮಸ್ಯೆಗಳಿರ್ಬೋದು ಆಗೋದನ್ನು ಕೇಳಿರ್ತೀವಿ ಅಥವಾ ತುಂಬ ಜನ ಅನುಭವಿಸಿರ್ತಾರೆ. ಆದರೆ ಇವತ್ತಿನ ಈ ಸಂಚಿಕೆಯಲ್ಲಿ ಉದ್ವೇಗದ ಇನ್ನೂ ಬೇರೆ ಬೇರೆ ನಿಗೂಢ ಲಕ್ಷಣಗಳು ಏನು ಮತ್ತು ಆ ಥರ ನಿಮಗಾಗ್ತಾ ಇದ್ರೆ ಅಥವಾ ನಿಮ್ಮ ಸುತ್ತಮುತ್ತ ಯಾರಾದರೂ ಇದ್ದರೆ ಯಾವ ರೀತಿ ಅದನ್ನು ಬೆಟರ್ ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ನಾವು ಕಲಿಬೇಕು. ಈಗ ನಾವೇನಾದರೂ ತುರ್ತು ಪರಿಸ್ಥಿತಿ ಆದರೆ, ಈಗ ಸಡನ್ನಾಗಿ ಬೆಂಕಿ ಹಚ್ಕೊಂಡ್ಬಿಟ್ರೆ ಅಥವಾ ಯಾರಿಗೋ ಏನೋ ಆಗೋದ್ರೆ ಅದಕ್ಕೆ ಹೇಗೆ ಫಸ್ಟ್ ಏಡ್ ಮಾಡಬೇಕು ಅಂತ ಕಲ್ತಿರ್ತೀವಿ. ಆದರೆ ಉದ್ವೇಗ ಅನ್ನೋದು ಹತ್ತರಲ್ಲಿ ಈಗಿನ ಕಾಲದಲ್ಲಿ 7ರಿಂದ 8 ಜನದವರೆಗೂ ಸಫರ್ ಮಾಡ್ತಾ ಇರ್ತಾರೆ ಸ್ಟ್ರೆಸ್ಸಿಂದ, ಆಂಗ್ಸೈಟಿಯಿಂದ. ಆಗ ನಾವು ಹೇಗೆ ಅದನ್ನು ಹ್ಯಾಂಡಲ್ ಮಾಡಿ ಐಡೆಂಟಿಫೈ ಮಾಡಬೇಕು ಮತ್ತು ಹೇಗೆ ಬೇರೆಯವ್ರಿಗೆ ನಾವು ಅದಕ್ಕೆ ಹೊರಗಡೆ ಬರೋಕ್ಕೆ ಮಾರ್ಗದರ್ಶನ ಕೊಡಬೇಕು ಅನ್ನೋದು ತಿಳ್ಕೊಳ್ಳೋದು ಖಂಡಿತ ತುಂಬಾ ಅವಶ್ಯಕ ಆಗಿದೆ. ಇನ್ನು ಉದ್ವೇಗಕ್ಕೆ ಸಂಬಂಧಪಟ್ಟಾಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರೋ ವಿಷಯ ಏನಪ್ಪಾ ಅಂದರೆ, ಯಾರು ತುಂಬ ಚಡಪಡಿಕೆಯಲ್ಲಿರ್ತಾರೋ, ಮಾನಸಿಕವಾಗಿ ಒಂದು ರೀತಿ ಹಿಂಸೆಯಲ್ಲಿ, ಆಂಗ್ಸೈಟಿಯಲ್ಲಿರ್ತಾರೋ ಅವರು ಸರಿಯಾದ ನಿರ್ಧಾರಗಳನ್ನು ತಗೊಳ್ಳೋಕ್ಕೆ ಆಗಲ್ಲ. ವಿಪರೀತವಾದ ದ್ವಂದ್ವ ಮನಸ್ಸಾಗಿ ಸುಮಾರು ಸಾರಿ ಕೆಟ್ಟು ನಿರ್ಧಾರಗಳನ್ನೇ ತಗೊಳ್ಳೋ ಥರದ್ದೊಂದು ಪರಿಸ್ಥಿತಿಗೂ ಹೊರಟೋಗ್ತಾರೆ. ಅಷ್ಟೇ ಅಲ್ಲ, ಎಷ್ಟೋ ಸಾರಿ ಒಂದು ಸೋಷಲ್ ಆಂಗ್ಸೈಟಿ, ಅಂದರೆ ನಮ್ಮ ಆಪ್ತರನ್ನ ಮೀಟ್ ಮಾಡೋದು ಬೇಡ, ಸ್ನೇಹಿತರನ್ನ ಅವಾಯ್ಡ್ ಮಾಡಬೇಡ, ಅಲ್ಲಿ ಯಾರೋ ಬರ್ತಾ ಇದ್ದಾರೆ ಈ ಕಡೆಯಿಂದ ಹೋಗ್ಬಿಡೋಣ, ಓ ಅವ್ರ ಫೋನೇ ಎತ್ತೋದು ಬೇಡ, ಈ ಥರ ತುಂಬ ಸಾರಿ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡ್ತಾರೆ ಆಂಗ್ಸೈಟಿ ಇರೋರು. ಬಟ್ ನಮ್ಗೆ ಎದುರುಗಡೆ ಇರೋರು ಆ ಥರ ಮಾಡಿದಾಗ, ಓ ಇವ್ರಿಗೆ ಅಹಂಕಾರನೇನೋ, ಓ ಇವ್ರಿಗೆ ಕೊಬ್ಬು ಬಂದಿದೆಯೇನೋ, ಓ ಇವ್ರಿಗೆ ದುಡ್ಡಿಂದ ಏನೋ ಒಂದು ಈಗೋ ಬಂದ್ಬಿಟ್ಟಿದೆಯೇನೋ, ಈ ಥರ ಅಂದ್ಕೊಳ್ತೀವಿ. ಬಟ್ ನಮ್ಗೆ ನಿಜವಾಗ್ಲೂ ಗೊತ್ತಿರಲ್ಲ ಅವ್ರಿಗೆ ಉದ್ವೇಗದ್ದು ಸಮಸ್ಯೆ ಇರಬಹುದೇನೋ ಅಂತ. ಆ್ಯಂಡ್ ತುಂಬ ಸಾರಿ ನಮಗೆ ನಿದ್ರಾಹೀನತೆ ಉದ್ವೇಗದಿಂದ ಬರುತ್ತೆ ಅನ್ನೋದು ನಮ್ಗೆ ಗೊತ್ತಿದೆ, ಕಾಮನ್ ಸಿಂಪ್ಟಮ್. ಬಟ್ ಕೆಟ್ಟ ಕೆಟ್ಟ ಭೀಕರವಾದ ಕನಸುಗಳು ಕೂಡ ಉದ್ವೇಗದಿಂದ ಸಫರ್ ಆಗ್ತಾ ಇರೋರಿಗೆ ಬರ್ತಾ ಇರುತ್ತೆ. ಆದರೆ ಅದನ್ನು ಅರ್ಥ ಮಾಡ್ಕೊಳ್ಳೋದು, ಟ್ರೇಸ್ ಮಾಡೋದು ಕಷ್ಟ ಆಗಿರೋದ್ರಿಂದ ಯೂಶ್ವಲಿ ಅದನ್ನು ಇಗ್ನೋರ್ ಮಾಡ್ತಾರೆ. ಬಟ್ ತುಂಬ ಜನಕ್ಕೆ ಆ ಥರದ ಕನಸು ಬಂದ ಮೇಲೆ ಮಾರನೇ ದಿನ ಕೂಡ ತುಂಬ ಮೈಂಡ್ ಡಲ್ ಆಗಿರೋದು, ಸುಸ್ತಾಗಿರೋದು ಆಗ್ತಾ ಇರುತ್ತೆ. ಇನ್ನು ನಾನು ಮುಂದೆ ಹೇಳುವ ಕೆಲವು ಸಿಂಪ್ಟಮ್ಗಳು ನಿಮಗೆ ನಿಜವಾಗ್ಲೂ ವಿಚಿತ್ರ ಅನ್ನಿಸ್ಬಹುದು, ಬಟ್ ಉದ್ವೇಗದಿಂದ ಇದು ತುಂಬಾ ದೊಡ್ಡ ಪ್ರಮಾಣದಲ್ಲಿ ಇನ್ಫ್ಲುಯೆನ್ಸ್ ಆಗಿರುತ್ತೆ. ಎಷ್ಟೋ ಸಾರಿ ಉದ್ವೇಗವನ್ನು ಹ್ಯಾಂಡಲ್ ಮಾಡಬೇಕು ಅಂತ ಕೆಟ್ಟ ಚಟಗಳಿಗೆ ಒಳಗಾಗೋದು, ಅಂದರೆ ಅದು ಕುಡ್ತಾ ಇರಬಹುದು, ಏನೋ ಸ್ಟ್ರೆಸ್ ಆಗ್ತಾ ಇದೆ, ಸ್ಟ್ರೆಸ್ ಆಗ್ತಾ ಇದೆ ಅಂತ ವಿಪರೀತವಾಗಿ ಸಿಗರೇಟ್ ಸೇದೋದು. ನಮ್ಮ ಹತ್ರ ಬರೋ ಎಷ್ಟೋ ಥೆರಪಿ ಕ್ಲೈಂಟ್ಗಳಿಗೆ ನಾವು ಇಷ್ಟು ಹೇಗೆ ನೀವು ಆಲ್ಕೋಹಾಲಿಕ್ ಆದ್ರಿ, ಇಷ್ಟು ಚೈನ್ ಸ್ಮೋಕರ್ ಹೇಗಾದ್ರಿ ಅಂತ ಕೇಳಿದಾಗ, ಅಯ್ಯೋ ಆ ಸ್ಟ್ರೆಸ್ ತಡ್ಕೊಳಕ್ಕಾಗ್ತಿರ್ಲಿಲ್ವಾ, ಜಗಳ ಆಗ್ತಾ ಇತ್ತಾ ಅಥವಾ ಏನೋ ಲಾಸ್ ಆಗ್ತಾ ಇತ್ತಾ, ತಡಿಯೋಕ್ಕಾಗದೆ ಹೀಗಾದರೂ ಮರೆಯೋಕ್ಕೆ ಟ್ರೈ ಮಾಡ್ತಾ ಇದ್ದೆ ಅಂತ ಹೇಳ್ತಾರೆ. ಸೊ ಕೆಟ್ಟ ಚಟಗಳಿಗೆ ಒಳಗಾಗೋದು. ಇನ್ನು ಎಷ್ಟೋ ಜನ ಇದರಿಂದ ರಿಲ್ಯಾಕ್ಸೇಷನ್ಗೆ ದಾರಿ ಹುಡುಕ್ತಾ ಹುಡುಕ್ತಾ ತುಂಬ ಶುಗರ್ ತಿನ್ನೋದಾಗಿರಬಹುದು, ಅಥವಾ ವಿಪರೀತವಾಗಿ ಓವರ್ ಈಟಿಂಗ್, ಬಿಂಜ್ ಈಟಿಂಗ್ ಅಂತೀವಿ, ತುಂಬ ಏನಾದರೂ ಖುಷಿ ಕೊಡುವಂಥದ್ದು ಸಿಹಿ ಆಗಿರ್ಬೋದು ಅಥವಾ ಮಸಾಲಾದ ಐಟಮ್ ಇರ್ಬೋದು, ತುಂಬ ಜಾಸ್ತಿ ತಿಂತಾ ಇರೋದು, ಓವರ್ ಈಟಿಂಗ್ ಮಾಡೋ ಥರದ್ದು ಕೂಡ ಒಂದು ಅಭ್ಯಾಸಕ್ಕೆ ಒಳಗಾಗ್ತಾರೆ. ಇನ್ನು ಎಷ್ಟೋ ಜನ ಮ್ಯಾಸ್ಟ್ರುಬೇಷನ್ ಅಥವಾ ಹಸ್ತಮೈಥುನ ಥರದ್ದು ಮಾಡಿಕೊಂಡು, ಓ ನನ್ನ ಆಂಗ್ಸೈಟಿಯಿಂದ ಸ್ವಲ್ಪ ರಿಲ್ಯಾಕ್ಸ್ ಆಯಿತು, ಸ್ವಲ್ಪ ರಿಲ್ಯಾಕ್ಸ್ ಆಯಿತು ಅಂತ ಅದರ ಅಡಿಕ್ಷನ್ಗೆ ಒಳಗಾಗಿ ಮತ್ತೆ ಅದೇನಾದರೂ ತಪ್ಪೇನೋ ಅಂತ ಅದ್ರ ಗಿಲ್ಟ್ಗೆ ಒಳಗಾಗಿ ಇದು ಅದು ಎರಡೂ ಸೇರಿಕೊಂಡು ಮತ್ತೆ ಬೇರೆ ಬೇರೆ ಥರದ ಸಮಸ್ಯೆಗಳನ್ನು ಕೊಡ್ತಾ ಇರುತ್ತೆ. ಇನ್ನು ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರೋ ವಿಷಯ ಏನಪ್ಪ ಅಂದರೆ, ಉದ್ವೇಗದಿಂದ ತುಂಬ ನರಳುತ್ತಾ ಇದ್ದಾಗ ಯಾರು ತುಂಬ ಪ್ರೀತಿ ಪಾತ್ರರಿರ್ತಾರೋ ಅವ್ರನ್ನ ಪಂಚ್ ಬ್ಯಾಗ್ ಥರ ಉಪಯೋಗಿಸೋಕೆ ಶುರು ಮಾಡ್ತಾರೆ. ಅಂದರೆ ತುಂಬ ಒಳಗಡೆ ಸ್ಟ್ರೆಸ್ ಆಗ್ತಾ ಇದೆ, ಫಸ್ಟ್ ಆಫ್ ಆಲ್ ಅದನ್ನು ಐಡೆಂಟಿಫೈ ಮಾಡಿ, ಓ ನನ್ಗೆ ಉದ್ವೇಗ ಆಗ್ತಾ ಇದೆ, ಇದು ನನ್ನ ರಿಯಲ್ ಪರ್ಸ್ನಾಲಿಟಿ ಅಲ್ಲ, ಬೇರೆದೊಂದು ಗಂಭೀರವಾದ ಯಾವುದೋ ಒಂದು ಸಮಸ್ಯೆ ಅಥವಾ ಮೆದುಳಲ್ಲಿ ಆಗ್ತಾ ಇರುವಂಥ ಒಂದು ಏರುಪೇರಿನಿಂದ ಆಗ್ತಾ ಇದೆ ಅಂತ ಗೊತ್ತಿಲ್ಲದೇನೆ ಅದನ್ನು ಹೊರಗಡೆ ಹಾಕಬೇಕು ಅಂತ ಪ್ರೀತಿ ಪಾತ್ರರ ಹತ್ರನೇ, ಅಂದರೆ ಮನೆಯವ್ರ ಹತ್ರ, ತಂದೆ ತಾಯಿ, ಗಂಡ ಹೆಂಡತಿ, ಆ ಥರ ತುಂಬ ಪ್ರೀತಿ ಪಾತ್ರರ ಹತ್ರನೇ ತುಂಬ ರೇಗಾಡ್ಬಿಡೋದು, ವಿಪರೀತ ಜಗಳಕ್ಕೆ ಹೋಗೋದು, ಚಿಕ್ಕ ಚಿಕ್ಕ ವಿಷಯಕ್ಕೂ ತುಂಬ ಓವರ್ ರಿಯಾಕ್ಟ್ ಮಾಡೋದು. ಸೊ ಓವರ್ ರಿಯಾಕ್ಟ್ ಮಾಡೋದು ಕೂಡ ಉದ್ವೇಗದಲ್ಲಿರೋರು ತುಂಬ ಜನ ಮಾಡ್ತಾ ಇರ್ತಾರೆ. ಬಟ್ ನೀನು ಯಾಕೆ ಇಷ್ಟು ಸಣ್ಣ ವಿಷಯಕ್ಕೆ ಇಷ್ಟು ದೊಡ್ಡದು ಮಾಡಿದೆ, ರಿಮೋಟ್ ಕೊಡು ಅನ್ನೋ ವಿಷಯಕ್ಕೆ ಯಾಕೆ ಅಷ್ಟೆಲ್ಲ ಗಲಾಟೆ ಮಾಡಿ 2 ದಿನ ಊಟ ಬಿಟ್ಟು ಮನೇಲೆಲ್ಲ ಕಿರ್ಚಾಡಿ ಬೈದಾಡಿ ಕೆಟ್ಟ ಕೆಟ್ಟ ಮಾತಾಡಿ ಯಾಕೆ, ಅದೊಂದು ಸಣ್ಣ ವಿಷಯ ಅಲ್ವಾ ಅಂತ ಹೇಳ್ತಾರೆ ಬೇರೆಯವರು, ಮನೇಲಿರೋರು. ಆದರೆ ಅವ್ರಿಗೆ ಗೊತ್ತಿರಲ್ಲ ಅದು ಆ ಸಣ್ಣ ವಿಷಯದಲ್ಲ, ಒಳಗಡೆ ಇರೋ ಉದ್ವೇಗವನ್ನು ಈ ರೀತಿ ಸ್ಫೋಟ ಆಗ್ತಾ ಇದೆ ಅದು ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ. ಸೊ ಇದ್ರ ಜೊತೆಯಲ್ಲಿ ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರೋದು, ಉದ್ವೇಗ ಇದ್ದಾಗ ಓವರ್ ಥಿಂಕಿಂಗ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಯಾಕಂದರೆ ಆ ಸ್ಟ್ರೆಸ್ ಅನ್ನೋದು ಮುಂದೆ ಏನಾಗುತ್ತೋ, ಹಿಂದೆ ಏನಾಯಿತೋ, ಇದೇ ಥರ ಆಗುತ್ತೇನೋ, ಮತ್ತೆ ರಿಪೀಟ್ ಆಗುತ್ತೇನೋ, ಇವ್ರು ಹಾಗೆ ಮಾಡ್ತಾರೇನೋ, ಇದಾಗಲಿಲ್ಲ ಅಂದರೆ ಏನು ಮಾಡೋದು, ನಂಗೆ ಏನಾದರೂ ಆಗ್ಬಿಟ್ರೆ ಏನು ಮಾಡೋದು, ಈ ಥರನೇ ಹೇಳ್ತಾ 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 ಹೋದರೆ ನಾವು ಹೇಳ್ತಾನೇ ಹೋಗ್ಬೋದು. ಬೆಳಗಿನವರೆಗೂ ಆಲೋಚನೆಗಳನ್ನು ನಿಯಂತ್ರಣ ಮಾಡೋಕ್ಕೆ ಸಾಧ್ಯನೇ ಆಗದೆ ಇರೋ ಥರ ಓವರ್ ಥಿಂಕಿಂಗಿನ ಒಂದು ತುಂಬಾ ಒಂದು ಕಷ್ಟಕರ ಪರಿಸ್ಥಿತಿ ಅದು. ಯಾಕೆಂದರೆ ಒಂದು ಕಡೆ ಆಲೋಚನೆ ನಿಲ್ಸೋಕ್ಕಾಗ್ತಾರಲ್ಲ, ಇನ್ನೊಂದು ಕಡೆ ಯಾಕಪ್ಪ ಈ ಥರ ಆಗ್ತಾ ಇದೆ ಅಂತ ಗೊತ್ತೂ ಆಗ್ತಾ ಇರಲ್ಲ. So it is very mysterious. ಇನ್ನು ಎಷ್ಟೋ ಜನ ಪೇರೆಂಟ್ಸ್ಗೆ ಗೊತ್ತಿಲ್ಲದೆ ಇರೋದು, ಈ ನಡುವೆ ತುಂಬ ಜನ ಥೆರಪಿ ಕ್ಲೈಂಟ್ಸಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಬರ್ತಾರೆ. 6ನೇ ಕ್ಲಾಸ್, 7ನೇ ಕ್ಲಾಸ್, 10ನೇ ಕ್ಲಾಸ್, PUC ಮಕ್ಕಳಂತೂ ಮೊದಲಿಂದಾನೂ ಬರ್ತಾರೆ ಎಕ್ಸಾಮ್ ಸ್ಟ್ರೆಸ್ಸಿಗೆ. ಸೊ ಈ ಮಕ್ಕಳು ಏನು ಮಾಡ್ತಾರೆ ಅಂದರೆ, ಆ ಉದ್ವೇಗನ ಉದ್ವೇಗ ಅಂತ ಐಡೆಂಟಿಫೈ ಮಾಡೋಕ್ಕೆ ಯಾವ ಟೆಕ್ಸ್ಟ್ ಬುಕ್ಕಲ್ಲೂ ಅದ್ರ ಬಗ್ಗೆ ಪಾಠ ಇಲ್ಲ, ಮೈಂಡ್ ರಿಲ್ಯಾಕ್ಸ್ ಮಾಡ್ಕೋಬೇಕು ಅಂತ ಟ್ರೈನಿಂಗ್ ಇಲ್ಲ. ಅದರಿಂದ ಗೊತ್ತಿಲ್ಲದೆ ಇರೋದ್ರಿಂದ ಚಿಕ್ಕ ಚಿಕ್ಕ ವಿಷಯಕ್ಕೂ ತುಂಬ ಹೊತ್ತು ಅಳೋದು, ತುಂಬ ಹಠ ಮಾಡೋದು, ಅಥವಾ ನಂಗೆ ಫೋಕಸ್ ಆಗ್ತಾ ಇಲ್ಲ, ನಂಗೆ ಗಾಬರಿ ಆಗ್ತಾ ಇದೆ, ನಂಗೆ ಫೋಕಸ್ಸೇ ಮಾಡೋಕ್ಕಾಗ್ತಾ ಇಲ್ಲ, ನಂಗೆ ಓದಿದ್ದು ನಂಗೆ ನೆನಪಿಲ್ಲ, ನಂಗೆ ಓದಿದ್ದು ನಂಗೆ ನೆನಪಿಲ್ಲ ಅಂತ ಹೇಳ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ತಂದೆ ತಾಯಿಗೇನೆ ಉದ್ವೇಗ ಅನ್ನೋ ಒಂದು ಇಶ್ಯೂ ಅಷ್ಟು ಚಿಕ್ಕ ಮಗುವಲ್ಲೂ ಬಂದಿರಬಹುದು ಅಂತಾನೆ ಗೊತ್ತಿಲ್ಲದೆ ಇರೋದ್ರಿಂದ, ಓ ನಿನಗೇನು ನಾವೆಲ್ಲ ಫೆಸಿಲಿಟಿ ಕೊಡ್ತೀವಿ, ಸುಮ್ಮ ಸುಮ್ಮನೆ ಹೇಳ್ತಾ ನಾಟಕ ಮಾಡ್ತೀಯಾ, ಓ ನಿನ್ಗೇನು ತೊಂದರೆ ಅಂತ ಕೆಲವು ಸತಿ ಅವರು ಕೆಟ್ಟದಾಗಿ ವಾಪಸ್ ಮಗುಗೆ ಬೈಯೋದು ಹೊಡೆಯೋದು ಮಾಡ್ತಾರೆ. ಅದರಿಂದ ವಿಪರೀತವಾಗಿ ಹಾರ್ಮೋನ್ಸ್ ಚೇಂಜ್ ಆಗೋ ಏಜಲ್ಲಿ ಉದ್ವೇಗ ಜೊತೆ ಸೇರ್ಕೊಂಡ್ಬಿಟ್ರೆ ಪಾಪ, ಯಾಕಂದರೆ ಆ ಹಾರ್ಮೋನ್ಸ್ ಉದ್ವೇಗನ ಇನ್ನೂ ನ್ಯಾಚುರಲಿ ಅದೇ ಜಾಸ್ತಿ ಮಾಡ್ತಾನೆ ಇರುತ್ತೆ. ಅವ್ರಿಗೆ ಬಾಡಿಲೂ ಕೂಡ ತುಂಬಾ ರಿಯಾಕ್ಷನ್ಸ್ ಆಗುತ್ತೆ. ನಾನು ಆಗಲೇ ಹೇಳಿದ್ನಲ್ಲ, ಡೈಜೆಷನಿಂದ ಹಿಡ್ಕೊಂಡು ಬೇರೆ ಬೇರೆ ಥರದ ಇಶ್ಯೂ ಆಗೋ ಥರ ಪಾಪ ಸ್ಕಿನ್ ಮೇಲಾಗಲಿ ಅಥವಾ ಅವ್ರದ್ದು ಹೇರ್ ಮೇಲಾಗಲಿ ಅಥವಾ ಅವರ ಹಾವಭಾವದ ಮೇಲಾಗಲಿ ವಿಪರೀತವಾದ ಅಡ್ವರ್ಸ್ ಎಫೆಕ್ಟನ್ನು ಕೊಡ್ತಾ ಇರುತ್ತೆ. ವೀಕ್ಷಕರೇ, ನಾನು ಇಷ್ಟೆಲ್ಲ ಪಟ್ಟಿ ಮಾಡಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮಗೆ ಸ್ವಲ್ಪ ಸ್ವಲ್ಪ ಅರಿವು, ಅಯ್ಯೋ ಇದು ಉದ್ವೇಗ, ಇದು ಯಾವುದೋ ಒಂದು ಅಸಮಾಧಾನಕರ ಸಂಗತಿಯಿಂದಾನೋ ಹಳೆಯ ನೆನಪಿನಿಂದಾನೋ ಅಥವಾ ನನ್ನ ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಳೋ ಕಲೆಯನ್ನು ಕಲಿದೇ ಇರೋದ್ರಿಂದನೋ ಇದು ಬಂದಿದೆ ಅಂತ ತಿಳ್ಕೊಳ್ದೆ, ಅದೊಂದು ಸಣ್ಣ ಆಸ್ಪೆಕ್ಟ್ನ ಹ್ಯಾಂಡಲ್ ಮಾಡಿದೆ, ದೊಡ್ಡದೊಂದು ಮಾನ್ಸ್ಟರ್ ಥರ, ಅಂದರೆ ಒಂದು ದೊಡ್ಡ ಭೂತದ ರೀತಿ ಅದು ನಮ್ಮನ್ನು ಆವರಿಸಿ ಬೇರೆ ಸಮಸ್ಯೆಗಳು ವಿಪರೀತವಾಗಿ ಹಿಂಸೆ ಕೊಡುತ್ತೆ. ಸೊ ಅರಿವು ಈ ನಿಟ್ಟಿನಲ್ಲೂ ನಮಗೆ ಬರಬೇಕು. ಇನ್ನು ಈ ಥರದ ಜನ ನಿಮ್ಮ ಸುತ್ತಮುತ್ತ ಇದ್ದಾಗ ಹ್ಯಾಂಡಲ್ ಮಾಡಬೇಕಾದ್ರೆ ನೀವು ಅವ್ರನ್ನ ಟೀಸ್ ಮಾಡೋದು ತಪ್ಪಾಗುತ್ತೆ. ಅಂದರೆ, ಓ ನಿಂಗೆ ಉದ್ವೇಗ ಆಗಿದೆ, ನಿನ್ನ ತಲೆ ಕೆಟ್ಟೋಗಿದೆ, ಓ ಅದೇನೋ ಇದೆ ಅದಕ್ಕೆ ನೀನು ಹಿಂಗೆ ಆಡ್ತಾ ಇದೆಯಾ, ಹಾಗೆ ಹೀಗೆ ಅಂತ ನೆಗೆಟಿವ್ ಆಗಿ ಮಾತಾಡ್ತಾರೆ. ಅಥವಾ ವಿಪರೀತ ನಿಂಗೆ ಏನಾಗ್ಬಿಟ್ಟಿದೆ, ಓಹ್ ಏನು ಅಂತ ಅವ್ರನ್ನ ಆಕ್ಸೆಪ್ಟ್ ಮಾಡದೇ ಇರೋ ಥರನೂ ಮಾತಾಡ್ತಾರೆ. ಎರಡೂ ಕೂಡ ಸಹಾಯ ಮಾಡೋದಿಲ್ಲ. ಅಕಸ್ಮಾತ್ ನೀವು ಅವ್ರಿಗೆ ಸಹಾಯ ಮಾಡಬೇಕು ಅಂದರೆ, ಟಿಪ್ಸ್ ಆ್ಯಂಡ್ ಸಜೆಷನ್ಸ್ ಕೊಡಬೇಕು ಅಂತಿದ್ರೆ, ಇದೆಲ್ಲ ಏನೂ ಇಲ್ಲ ಅಂತ ಅಲ್ಲಗಳೆಯೋದು ಅಲ್ಲ, ಅಥವಾ ಇದೇನೋ ದೊಡ್ಡದಾಗೋಗಿದೆ ಅಂತ ಭಯಪಡಿಸೋದು ಅಲ್ಲ. ನೋಡು, ನೀನೇನಾದರೂ ಒಂದು ಸ್ಟೆಪ್ ತಗೋ, ಯಾಕೆ ನೀನು ಸ್ವಲ್ಪ ಬ್ರೀದಿಂಗ್ ಶುರು ಮಾಡಬಾರ್ದು, ಯಾಕೆ ನೀನು ಅವಶ್ಯಕತೆ ಇದ್ದರೆ ಕೌನ್ಸಿಲಿಂಗ್ ಹೋಗಬಾರ್ದು, ಯಾಕೆ ನೀನು ಯಾವುದಾದ್ರೂ ಒಂದು ಥೆರಪಿ ತೊಗೋಬಾರ್ದು, ಯಾವುದಾದ್ರೂ ಕೋರ್ಸ್ ತೊಗೋಬಾರ್ದು, ಇದು ಸೆಲ್ಫ್ ಹೆಲ್ಪ್ ಪುಸ್ತಕ ಒಂದೆರಡು ಹಾಳೆ ಓದು ನೋಡೋಣ, ನಿಂಗೆ ಏನಾದರೂ ಹೆಲ್ಪ್ ಆಗುತ್ತಾ ಇದು, ಈ ಥರ ಯಾವುದು ರಿಯಲಿಸ್ಟಿಕ್ ಆಗಿ ಅವ್ರಿಗೆ ಸಹಾಯ ಮಾಡುತ್ತೋ, ಸ್ವಲ್ಪ ಒಂದೇ ಒಂದು ಸಣ್ಣ ಹೆಜ್ಜೆ ತೊಗೊಳೋದ್ರಿಂದ ಅವ್ರಿಗೆ ಹೆಲ್ಪ್ ಆಗುತ್ತೋ ಅದನ್ನು ಯಾಕೆ ನಾವು ಮಾಡಬಾರ್ದು ಅಲ್ವಾ? That will be of great help. ಇನ್ನು ಒಂದು ತುಂಬ ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ ಕನ್ಕ್ಲೂಡ್ ಮಾಡೋಕ್ಕಿಂತ ಮುಂಚೆ. ಈಗ ಒಂದು ಡೆಸ್ಟಿನೇಷನಿಂದ ಇನ್ನೊಂದು ಡೆಸ್ಟಿನೇಷನ್ಗೆ ಒಂದು ಫ್ಲೈಟ್ ರೂಟ್ ಆಗಿದೆ ಅಂತ ಅಂದ್ಕೊಳ್ಳಿ. ಅಕಸ್ಮಾತು ಆ ಒಂದು ರೂಟಲ್ಲಿ ಸಣ್ಣದೊಂದು ಟಿಲ್ಟ್ ಆದರೆ, ಡೈರೆಕ್ಷನ್ ಸಣ್ಣ ಡಿಗ್ರಿ ಟಿಲ್ಟ್ ಆದರೆ ಅದು ಯಾವ ಒಂದು ಸಿಟಿಗೆ ಹೋಗಬೇಕೋ ಆ ಸಣ್ಣ ಟಿಲ್ಟಿಂದ ಪೂರ್ತಿ ಜರ್ನಿನ ಮುಗಿಸೋ ಅಷ್ಟೊತ್ತಿಗೆ ಯಾವ ಸಿಟಿಗೆ ಹೋಗಬೇಕೋ ಅಲ್ಲಿಂದ ಬೇರೆ ಎಲ್ಲೋ ರೀಚ್ ಆಗೋಗಿರುತ್ತೆ, ತುಂಬ ಡಿಫ್ರೆನ್ಸ್ ಆಗೋಗಿರುತ್ತೆ ಅಲ್ವಾ? ಅದೇ ಥರನೇ ನಾವು ನೆಗೆಟಿವ್ ಆಗಿ ಮತ್ತು ಪಾಸಿಟಿವ್ ಆಗಿ ಎರಡೂ ರೀತಿಯಲ್ಲಿ ಇದನ್ನು ಅರ್ಥ ಮಾಡ್ಕೊಳ್ಬಹುದು. ಒಂದು ಸಣ್ಣ ಉದ್ವೇಗ ನಾವು ಎಲ್ಲಿ ಹೋಗಬೇಕು ಅಂತಿದ್ದೀವೋ, ಯಾವ ಗುರಿ ಮುಟ್ಟಬೇಕು ಅಂತಿದ್ದೀವೋ ಅಲ್ಲಿಂದ over a long period of time 3-4 ವರ್ಷ 5-6 ವರ್ಷದಲ್ಲಿ ಬೇರೆ ಎಲ್ಲೋ ನಮ್ಮನ್ನು ಹೋಗಿ ನಿಲ್ಲಿಸ್ಬಿಡುತ್ತೆ. ಅಥವಾ ಒಂದೇ ಒಂದು ಸಣ್ಣ ಪ್ರಾಮಿಸ್ ನಿಮಗೆ ನೀವು ಮಾಡಿಕೊಂಡ್ರೆ, ನಾಳೆಯಿಂದ ನಾನು ಅಟ್ಲೀಸ್ಟ್ ಏನೂ ಇಲ್ಲ ಅಂದರೂ ಒಂದು ಜಾಗಿಂಗ್ ಹೋಗ್ತೀನಪ್ಪ, ಒಂದು ಗುಡ್ ಹಾರ್ಮೋನ್ಸ್ ನನ್ನಲ್ಲಿ ರಿಲೀಸ್ ಆಗುತ್ತೆ, ಸ್ವಲ್ಪ ನನ್ನ ಮೈಂಡ್ಸೆಟ್ ಚೇಂಜ್ ಆಗಬಹುದು, ಏನೂ ಇಲ್ಲ ಅಂದರೆ ಪ್ರೀತಿ ಪಾತ್ರರ ಹತ್ರ ಒಂದಷ್ಟು ಒಳ್ಳೊಳ್ಳೆ ವಿಚಾರನ ಮಾತಾಡ್ತೀನಿ, ಗ್ರ್ಯಾಟಿಟ್ಯೂಡ್ ಧನ್ಯತಾ ಮನೋಭಾವನೆಯ ಪ್ರಾರ್ಥನೆಯನ್ನು ಮಾಡ್ತೀನಿ, ಅಥವಾ ಬೆಳಗ್ಗೆ ಬೇಗ ಎದ್ದು ಬ್ರೀದಿಂಗ್ ಎಕ್ಸಸೈಸ್ ಮಾಡ್ತೀನಿ, ಅಥವಾ ತುಂಬ ಅತಿರೇಕಕ್ಕೆ ಹೋಗಿದೆ ಒಂದಿಬ್ಬರ ಹತ್ರ ನಾನು ಆ ಪ್ರೊಫೆಷ್ನಲ್ ಹತ್ರ ಮಾತಾಡಿ ಅದನ್ನು ಹೇಗೆ ಟ್ರೀಟ್ ಮಾಡ್ಬೋದು ಅಂತ ಅನಲೈಸ್ ಮಾಡ್ತೀನಿ. ಸಣ್ಣ ಒಂದು ಸ್ಟೆಪ್ ತೊಗೊಂಡ್ರು ನೀವು ಡಿವಿಯೇಟ್ ಆಗೋದ್ರಿಂದ ನಿಮ್ಮನ್ನು ನೀವು ಮತ್ತೆ ರಕ್ಷಣೆ ಮಾಡಬಹುದು. ಮುಂದಿನ ಸಂಚಿಕೆಯಲ್ಲಿ ಈ ರೀತಿ ಉದ್ವೇಗವನ್ನು ಯಾವೆಲ್ಲ ಮೆಥಡ್ಸ್ ಮೂಲಕ ನಾವು ಎಫೆಕ್ಟಿವ್ ಆಗಿ ಹ್ಯಾಂಡಲ್ ಮಾಡಬಹುದು ಅದ್ರ ಬಗ್ಗೆ ಹೆಚ್ಚು ತಿಳ್ಕೊಳ್ಳೋಣ. ದಯವಿಟ್ಟು ಈ ಒಂದು ಸಮಸ್ಯೆನ ನಿರ್ಲಕ್ಷ್ಯ ಮಾಡಬೇಡಿ. ನಾವು ಎಷ್ಟು ಫಾಸ್ಟಾಗಿ ಓಡ್ತಾ ಇದೀವೋ ಅಷ್ಟೇ ಫಾಸ್ಟಾಗಿ ಉದ್ವೇಗ ಅನ್ನೋದು ನಮ್ಮೆಲ್ಲರಲ್ಲೂ ಸಂಚಾರ ಆಗ್ತಾ ಇದೆ. ಅದರಿಂದ ದಯವಿಟ್ಟು ಕೇರ್ ತಗೊಳ್ಳಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ ಔಷಧರಹಿತ ಚಿಕಿತ್ಸೆ ಸಲಹೆ ಜೊತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.